ಎಲ್ರಿಗೂ ನಮಸ್ಕಾರ. ಮೊದಲ ಪಂದ್ಯದಲ್ಲೇ ಸೋಲನ್ನು ಅನುಭವಿಸಿದ್ದಾರೆ RCB ತಂಡವು. ಬ್ಯಾಟಿಂಗ್ನಲ್ಲಿ ಕಮ್ ಬ್ಯಾಕ್ ಮಾಡಿದರು, ಆದರೆ ಬೌಲಿಂಗ್ನಲ್ಲಿ ಅದನ್ನು ಉಳಿಸಿಕೊಳ್ಳಲಿಕ್ಕೆ ಸಾಧ್ಯವಾಗಲಿಲ್ಲ. ಮೊದಲ ಪಂದ್ಯದಲ್ಲೇ CSK ಜಯವನ್ನು ಸಾಧಿಸಿ ಹೋಮ್ ಕ್ರೌಡ್ಸ್ಗೆ ಸಖತ್ ಖುಷಿಯನ್ನು ಉಂಟು ಮಾಡಿದ್ದಾರೆ. ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ತಂಡಕ್ಕೆ ಒಳ್ಳೆ ಆರಂಭ ಸಿಕ್ತು. ಫಾಫ್ ಡು ಪ್ಲೆಸಿಸ್ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದರು. ಬೌಂಡ್ರಿಗಳ ಮೇಲೆ ಬೌಂಡ್ರಿಯನ್ನು ಹೊಡೆದ್ರು. ಫಸ್ಟ್ ಸ್ಟಾರ್ಟಿಂಗ್ನಲ್ಲೇ 4 ಓವರ್ಗೆ 40 ರನ್ಗಳ ಗಡಿ ದಾಟಿಸಿದರು. ಬರೋಬ್ಬರಿ 8 ಬೌಂಡ್ರಿಗಳನ್ನು ಹೊಡೆದ್ರು ಫಾಫ್ ಡು ಪ್ಲೆಸಿಸ್ ಅವರು. ಅದಾದ ಬಳಿಕ ಮುಸ್ತಫಿಜುರ್ ರೆಹಮಾನ್ಗೆ ಫಾಫ್ ಡು ಪ್ಲೆಸಿಸ್ ಅವರು ಔಟ್ ಆದರು. ನಂತರ ಒನ್ ಡೌನಲ್ಲಿ ರಜತ್ ಪಾಟಿದಾರ್ ಅವರು ಬರ್ತಾರೆ. ಅವರು ಕೂಡ ಅದೇ ಓವರ್ನಲ್ಲಿ 0 ರನ್ಗೆ ಔಟ್ ಆಗ್ತಾರೆ. RCB ಸಂಕಷ್ಟದಲ್ಲಿ ಸಿಲುಕುತ್ತೆ. ಯಾಕಂದರೆ ನೆಕ್ಸ್ಟ್ ಬಂದ ಮ್ಯಾಕ್ಸ್ವೆಲ್ ಅವರು ಕೂಡ 0 ರನ್ಗೆ ದೀಪಕ್ ಚಹರ್ ಅವ್ರಿಗೆ ನೆಕ್ಸ್ಟ್ ಓವರ್ನಲ್ಲಿ ಔಟ್ ಆಗ್ತಾರೆ. ಇದರೊಂದಿಗೆ 42 ರನ್ಗಳಿಗೆ 3 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿರುತ್ತೆ. ಕ್ರೀಸ್ನಲ್ಲಿ ಕೊಹ್ಲಿ ಮತ್ತು ಗ್ರೀನ್ ಇರ್ತಾರೆ. ಕೊಂಚ ಪಾರ್ಟ್ನರ್ಶಿಪ್ ಬರುತ್ತೆ ಗ್ರೀನ್ ಮತ್ತು ಕೊಹ್ಲಿ ನಡುವೆ. ಸಖತ್ತಾಗಿ ಆಡ್ತಾ ಇದ್ದ ವಿರಾಟ್ ಕೊಹ್ಲಿ ಅವರು ಔಟ್ ಆಗ್ತಾರೆ. ಅಜಿಂಕ್ಯ ರಹಾನೆ ಅವರಿಂದ ಅತ್ಯುತ್ತಮ ಕ್ಯಾಚ್ ಬರುತ್ತೆ. ಆ ವಿಕೆಟನ್ನು ಫೀಲ್ಡರ್ಗೆ ಕೊಡಬೇಕು. ನಿಜಕ್ಕೂ ಸಖತ್ ಕ್ಯಾಚ್ ಹಿಡಿದಿದ್ದಾರೆ ಅಜಿಂಕ್ಯ ರಹಾನೆ. ಅವರು ಔಟ್ ಆದ ಬಳಿಕ ಬಂದ ಅಲ್ಲ, ಅವರು ಔಟ್ ಆದ ಬಳಿಕ ಕ್ಯಾಮರನ್ ಗ್ರೀನ್ ಅವರು ಕೂಡ ಔಟ್ ಆಗ್ತಾರೆ ಅದೇ ಓವರ್ನಲ್ಲಿ. ಇದರೊಂದಿಗೆ 78ಕ್ಕೆ 5 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿ ಸಿಲುಕಿರ್ತಾರೆ. ಇದೇನಪ್ಪ ಹೀಗಾಗೋಯ್ತು, ಇನ್ನು 120 ಮಾಡೋದು ಕಷ್ಟ ಅಂತ ತಿಳ್ಕೊಂಡಿದ್ದ ನಮಗೆ ಅನುಜ್ ರಾವತ್ ಮತ್ತು ದಿನೇಶ್ ಕಾರ್ತಿಕ್ ಬೇರೆಯೇ ಉಪಾಯದಲ್ಲಿದ್ದೇವೆ ನಾವು, ಹಾಗೆಯೇ ಬೇರೆಯೇ ಪಿಚ್ಚಲ್ಲಿ ನಾವು ಆಡ್ತಿದ್ದೇವೆ ಅಂತ ತೋರಿಸ್ಕೊಟ್ರು. ಅದಾದ ಬಳಿಕ ವಿಕೆಟನ್ನು ಕಾಯ್ದುಕೊಂಡು ಕೊಂಚ ಸ್ಲೋ ಆಗಿ ಆಡಿದರು ಫಸ್ಟ್ 2-3 ಓವರ್ಸ್. ಅದಾದ ಬಳಿಕ ಅನುಜ್ ರಾವತ್ ಮತ್ತು ದಿನೇಶ್ ಕಾರ್ತಿಕ್ ಇಬ್ಬರು ಅಗ್ರೆಸಿವ್ ಆಟ ಆಡಿದರು. ಅನುಜ್ ರಾವತ್ ಸಿಕ್ಸರ್ಗಳ ಸುರಿಮಳೆಗೈದರು, ಅತ್ಯುತ್ತಮ ಬ್ಯಾಟಿಂಗ್ ಮಾಡಿದರು, ಇಂಪ್ರೆಸಿವ್ ಬ್ಯಾಟಿಂಗ್ ಆಡಿದರು ಅವರು ಇವತ್ತು. ಅನುಜ್ ರಾವತ್ ಅವರು 48 ರನ್ಗಳ ಅಮೋಘ ಕೊಡುಗೆಯನ್ನು ನೀಡಿದರು ಸ್ಕೋರ್ ಕಾರ್ಡ್ಗೆ. ಹಾಗೆಯೇ ದಿನೇಶ್ ಕಾರ್ತಿಕ್ ಕೂಡ 38 ರನ್ಗಳ ಕೊಡುಗೆಯನ್ನು ನೀಡಿದರು. ಇವರಿಬ್ಬರ ಪಾರ್ಟ್ನರ್ಶಿಪ್ ಬರೋಬ್ಬರಿ 95 ರನ್ಗಳ ಜೊತೆ ಆಟವಾಗಿತ್ತು, ಅದು ಕೂಡ 50 ಬಾಲ್ನಲ್ಲಿ. ಸಂಕಷ್ಟದಲ್ಲಿದ್ದ ತಂಡಕ್ಕೆ ಕಮ್ ಬ್ಯಾಕ್ ಮಾಡಿ ಒಂದು ಅತ್ಯುತ್ತಮ ಮೊತ್ತವನ್ನು ಕಲೆ ಹಾಕಲು ನೆರವು ಮಾಡಿದರು. 173 ರನ್ಗಳ ಬೃಹತ್ ಮೊತ್ತ ಕಲೆ ಹಾಕ್ತು 78ಕ್ಕೆ 5 ಇದ್ದ RCB ತಂಡ. ಹಾಗಾಗಿ ಇನ್ನೂ ಕೂಡ ಚಾನ್ಸ್ ಇದೆ ಈ ಮ್ಯಾಚ್ನಲ್ಲಿ ಗೆಲುವು ಸಾಧಿಸಲು. ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮ್ಯಾಚ್ ಮುಗಿದ ಮೇಲೆ ಅಪ್ಡೇಟ್ ಆಗ್ತೀವಿ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. 174 ರನ್ಗಳ ಡಿಪೆಂಡಬಲ್ ಟಾರ್ಗೆಟನ್ನು ಚೆನ್ನೈಗೆ ಕೊಟ್ಟಿದ್ದ RCBಗೆ ಪವರ್ ಪ್ಲೇನಲ್ಲಿ ಸಿಕ್ಕಾಪಟ್ಟೆ ರನ್ಸ್ ತಿಂದರು ಬೌಲರ್ಸ್. ರಚಿನ್ ರವೀಂದ್ರ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದರು ಪವರ್ ಪ್ಲೇನಲ್ಲಿ. ಓಪನಿಂಗ್ ಪಾರ್ಟ್ನರ್ಶಿಪ್ 38 ಆಗಿತ್ತು. ಅದಾದ ಬಳಿಕ ಯಶ್ ದಯಾಳ್ ಅವರು ಮೊದಲ ಬ್ರೇಕ್ ಥ್ರೂ ಕೊಡ್ತಾರೆ. ಋತುರಾಜ್ ಗಾಯಕ್ವಾಡ್ ಅವ್ರನ್ನ ಔಟ್ ಮಾಡ್ತಾರೆ. ಅದಾದ ಬಳಿಕ ರಹಾನೆ ಮತ್ತು ರಚಿನ್ ರವೀಂದ್ರ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾರೆ. ರಚಿನ್ ರವೀಂದ್ರ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಆಡ್ತಾರೆ. 15 ಬಾಲ್ನಲ್ಲಿ 37 ರನ್ಗಳ ಭರ್ಜರಿ ಆಟವನ್ನು ಆಡ್ತಾರೆ. ಅವರನ್ನು ಕರಣ್ ಶರ್ಮಾ ಅವರು ವಿಕೆಟ್ ತೆಗಿತಾರೆ. ಇದರೊಂದಿಗೆ ಸ್ವಲ್ಪ ಈಕ್ವೇಷನ್ ಈಕ್ವಲ್ ಆಗ್ತಾ ಹೋಗುತ್ತೆ. ನಂತರ ಅಜಿಂಕ್ಯ ರಹಾನೆ ಕೂಡ ಗ್ರೀನ್ ಅವ್ರಿಗೆ ಔಟ್ ಆಗ್ತಾರೆ. ಕ್ಯಾಮರೂನ್ ಗ್ರೀನ್ ಬೌಲಿಂಗ್ನಲ್ಲಿ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. 2 ವಿಕೆಟ್ ಪಡಿತಾರೆ. ಅಜಿಂಕ್ಯ ರಹಾನೆ ಮತ್ತು ಡ್ಯಾರೆಲ್ ಮಿಚೆಲ್ ಅವರ 2 ವಿಕೆಟ್ ಪಡಿತಾರೆ. ಹಾಗಾಗಿ ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡುವ ನಿರೀಕ್ಷೆಯಲ್ಲಿ ಇತ್ತು. 4 ವಿಕೆಟ್ ಕಳೆದುಕೊಂಡು 110ಕ್ಕೆ 4 ವಿಕೆಟ್ ಕಳೆದುಕೊಳ್ತು CSK. ಹಾಗಾಗಿ ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡುವ ನಿರೀಕ್ಷೆಯಲ್ಲಿ RCB ಇದ್ದು, ಆದರೆ ಅದಕ್ಕೆ ಶಿವಮ್ ದುಬೆ ಮತ್ತು ರವೀಂದ್ರ ಜಡೇಜಾ ತಡೆಯಾಗ್ತಾರೆ. ರವೀಂದ್ರ ಜಡೇಜಾ ಸಖತ್ತಾಗಿಯೇ ಟೂಸ್ ಮತ್ತು ಫೋರ್ ಹೊಡೆಯುವ ಮೂಲಕ ಹೆಚ್ಚು ಟೂಸನ್ನೇ ಹೊಡಿದ್ರು. ಗ್ರೌಂಡ್ ಶಾಟ್ಸ್ ಸಹ ಹೊಡೆದುಕೊಳ್ತಾ ಹೋದರು. ಗ್ರೌಂಡ್ ಶಾಟ್ಸ್ನಿಂದ ರನ್ಸನ್ನು ಹೊಡಿತಾ ಹೋದರು. ಇದರಿಂದಾಗಿ ಸಿಂಪಲ್ ಆಗಿಯೇ ಈ ಟಾರ್ಗೆಟನ್ನು ಚೇಸ್ ಮಾಡಲಾಗುತ್ತೆ. ಇದರೊಂದಿಗೆ ಮೊದಲ ಪಂದ್ಯವನ್ನೇ RCB ಸೋತಂತಾಗುತ್ತದೆ. ಬ್ಯಾಟಿಂಗ್ನಲ್ಲಿ ಕಮ್ ಬ್ಯಾಕ್ ಮಾಡಿದರೂ ಸಹ ಬೌಲಿಂಗ್ನಲ್ಲಿ ಅದನ್ನು ಉಳಿಸಿಕೊಳ್ಳಲು ಆಗಲಿಲ್ಲ. ಹಾಗಾಗಿ ಮೊದಲ ಪಂದ್ಯದಲ್ಲಿ ನಮಗೆ ಸೋಲು ಉಂಟಾಗುತ್ತದೆ. ಚೆನ್ನೈ ಮೊದಲ ಪಂದ್ಯದಲ್ಲೇ ಗೆದ್ದು ಹೋಮ್ ಫ್ಯಾನ್ಸ್ಗೆ ಖುಷಿಪಡಿಸ್ತಾರೆ. ನೋಡೋಣ, ನಮಗೂ ಇನ್ನೂ ಮ್ಯಾಚ್ ಇದೆ. ಇದು ಮೊದಲ ಮ್ಯಾಚ್ ಆಗಿರೋದ್ರಿಂದ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.